ಓಂ ಶಾಂತಿ. ಮುರಳಿಯ ದಿನಾಂಕ 26/8/2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ದೊಡ್ಡ ತಂದೆ ತಾವು ದೊಡ್ಡ ವ್ಯಕ್ತಿಗಳಿಗೆ ಜಾಸ್ತಿ ಪರಿಶ್ರಮ ಕೊಡುವುದಿಲ್ಲ. ಕೇವಲ ಎರಡು ಅಕ್ಷರಗಳನ್ನು ನೆನಪು ಮಾಡಿ, ತಂದೆ ಮತ್ತು ಆಸ್ತಿ. ಪ್ರಶ್ನೆ: ಆತ್ಮೀಕ ತಂದೆಯ ಮುಖ್ಯ ಕರ್ತವ್ಯ ಯಾವುದಾಗಿದೆ? ಅದರಲ್ಲಿಯೇ ತಂದೆಗೆ ಮಜಾ ಬರುವುದು. ಉತ್ತರ: ಆತ್ಮೀಕ ತಂದೆಯ ಮುಖ್ಯ ಕರ್ತವ್ಯವಾಗಿದೆ ಪತಿತರನ್ನು ಪಾವನ ಮಾಡುವುದು. ತಂದೆಗೆ ಪಾವನ ಮಾಡುವುದರಲ್ಲಿಯೇ ಬಹಳ ಮಜಾ ಬರುವುದು. ತಂದೆ ಬರುವುದೇ ಮಕ್ಕಳ ಸದ್ಗತಿ ಮಾಡಲು, ಎಲ್ಲರನ್ನ ಸತೋಪ್ರಧಾನರನ್ನಾಗಿ ಮಾಡಲು. ಏಕೆಂದರೆ ಈಗ ಮನೆಗೆ ಹೋಗಬೇಕು. ಕೇವಲ ಒಂದು ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ, ನಾವು ದೇಹ ಅಲ್ಲ, ಆತ್ಮ ಆಗಿದ್ದೇವೆ. ಈ ಪಾಠದಿಂದ ತಂದೆಯ ನೆನಪಿರುವುದು ಮತ್ತು ಪಾವನರಾಗುತ್ತೀರಾ. ಓಂ ಶಾಂತಿ. ಆತ್ಮೀಕ ತಂದೆ ಕುಳಿತು ಆತ್ಮೀಕ ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆಗೆ ಮಜಾ ಬರುತ್ತೆ ತಾವು ಮಕ್ಕಳನ್ನು ಪವಿತ್ರ ಮಾಡುವುದರಲ್ಲಿ. ಆದ್ದರಿಂದ ಹೇಳುತ್ತಾರೆ, ಪತಿತ ಪಾವನ ತಂದೆಯನ್ನು ನೆನಪು ಮಾಡಿ ಎಂದು. ಸರ್ವರ ಸದ್ಗತಿದಾತ ಅವರು ಒಬ್ಬರೇ ತಂದೆಯಾಗಿದ್ದಾರೆ, ಮತ್ಯಾರೂ ಇಲ್ಲ. ಇದು ಸಹ ತಾವು ಈಗ ತಿಳಿದುಕೊಂಡಿದ್ದೀರಾ. ಈಗ ಅವಶ್ಯವಾಗಿ ಮನೆಗೆ ಹೋಗಬೇಕು. ಪುರುಷಾರ್ಥ ಜಾಸ್ತಿ ಮಾಡಲು ತಂದೆ ಹೇಳುತ್ತಾರೆ, ನೆನಪಿನ ಯಾತ್ರೆ ಅವಶ್ಯವಾಗಿದೆ. ನೆನಪಿನಿಂದಲೇ ಪಾವನರಾಗುತ್ತೀರಾ. ನಂತರ ವಿದ್ಯಾಭ್ಯಾಸ. ಮೊದಲು ತಂದೆಯನ್ನು ನೆನಪು ಮಾಡಿ, ಅನಂತರ ರಾಜ್ಯಭಾಗ್ಯ. ಅದಕ್ಕಾಗಿ ತಮಗೆ ಮಾರ್ಗದರ್ಶನವನ್ನು ಕೊಡಲಾಗುತ್ತಿರುತ್ತದೆ. ತಾವು ತಿಳಿದುಕೊಂಡಿದ್ದೀರಾ 84 ಜನ್ಮಗಳನ್ನು ಹೇಗೆ ಪಡೆದುಕೊಳ್ಳುತ್ತೇವೆ. ಸತೋ ಪ್ರಧಾನರಿಂದ ತಮೋ ಪ್ರಧಾನರಾಗುತ್ತೇವೆ, ಮೆಟ್ಟಲು ಕೆಳಗೆ ಇಳಿಯುತ್ತಾ ಬರುತ್ತೇವೆ. ಈಗ ಪುನಃ ಸತೋ ಪ್ರಧಾನರಾಗಬೇಕು. ಸತ್ಯಯುಗ ಪಾವನ ಪ್ರಪಂಚವಾಗಿದೆ, ಅಲ್ಲಿ ಒಬ್ಬರು ಪತಿತರು ಇರುವುದಿಲ್ಲ. ಸತ್ಯಯುಗದಲ್ಲಿ ಇಂತಹ ಮಾತುಗಳೇ ಇರುವುದಿಲ್ಲ. ಮೂಲ ಮಾತಾಗಿದೆ ಪಾವನರಾಗುವುದು. ಈಗಂತೂ ಪವಿತ್ರರಾಗಿರಿ, ಆಗಲೇ ಹೊಸ ಪ್ರಪಂಚದಲ್ಲಿ ಬರುತ್ತೀರಾ ಮತ್ತು ರಾಜ್ಯ ಮಾಡಲು ಯೋಗ್ಯರಾಗುತ್ತೀರಾ. ಎಲ್ಲರೂ ಪಾವನರಾಗಲೇಬೇಕು, ಅಲ್ಲಿ ಪತಿತರಂತೂ ಇರುವುದಿಲ್ಲ. ಯಾರು ಈಗ ಸತೋಪ್ರಧಾನರಾಗುವ ಪುರುಷಾರ್ಥ ಮಾಡುತ್ತಾರೆ ಅವರೇ ಪಾವನ ಪ್ರಪಂಚಕ್ಕೆ ಮಾಲೀಕರಾಗುತ್ತಾರೆ.
ಮೂಲ ಮಾತು ಇದು ಒಂದೇ ಆಗಿದೆ. ತಂದೆಯನ್ನ ನೆನಪು ಮಾಡುವುದರಿಂದ ಸತೋಪ್ರಧಾನರಾಗುತ್ತೀರಾ. ತಂದೆ ಜಾಸ್ತಿ ಕಷ್ಟ ಕೊಡುವುದಿಲ್ಲ, ಕೇವಲ ಹೇಳುತ್ತಾರೆ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಬಾರಿ ಬಾರಿಗೂ ತಂದೆ ಹೇಳುತ್ತಾರೆ, ಮೊದಲು ಈ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ, ನಾವು ದೇಹ ಅಲ್ಲ, ನಾವು ಆತ್ಮ ಆಗಿದ್ದೇವೆ. ದೊಡ್ಡ ವ್ಯಕ್ತಿಗಳ್ಯಾರಿರುತ್ತಾರೆ ಅವರು ಜಾಸ್ತಿ ಓದುವುದಿಲ್ಲ, ಎರಡು ಅಕ್ಷರಗಳಲ್ಲಿ ಹೇಳುತ್ತಾರೆ. ದೊಡ್ಡ ವ್ಯಕ್ತಿಗಳಿಗೆ ಕಷ್ಟ ಕೊಡಲಾಗುವುದಿಲ್ಲ. ತಮಗೆ ಗೊತ್ತಿದೆ, ಸತೋ ಪ್ರಧಾನರಿಂದ ತಮೋ ಪ್ರಧಾನರಾಗುವುದರಲ್ಲಿ ಎಷ್ಟು ಜನ್ಮಗಳು ತೆಗೆದುಕೊಂಡಿದ್ದೇವೆ. 63 ಜನ್ಮ ಎಂದು ಹೇಳುವುದಿಲ್ಲ, 84 ಜನ್ಮಗಳನ್ನು ಪಡೆದಿದ್ದೇವೆ. ಇದಂತೂ ನಿಶ್ಚಯ ಇದೆ ಅಲ್ವಾ? ನಾವು ಸತೋಪ್ರಧಾನರಾಗಿದ್ದೆವು, ಸ್ವರ್ಗವಾಸಿಗಳು ಅಂದರೆ ಅರ್ಥ ಸುಖಧಾಮದ ಮಾಲೀಕರಾಗಿದ್ದೆವು, ಸುಖಧಾಮವಿತ್ತು. ಅದಕ್ಕೆ ಆದಿ ಸನಾತನ ದೇವಿ ದೇವತಾ ಧರ್ಮ ಎಂದು ಹೇಳಲಾಗುವುದು. ಇದ್ದಿದ್ದು ಮನುಷ್ಯರೇನೆ, ಕೇವಲ ದೈವಿ ಗುಣವುಳ್ಳವರಾಗಿದ್ದರು. ಈ ಸಮಯ ಆಗಿದೆ ಆಸುರಿ ಗುಣವುಳ್ಳಂತಹ ಮನುಷ್ಯರಿರುವಂತಹ ಸಮಯ. ಇದಂತೂ ಶಾಸ್ತ್ರಗಳಲ್ಲಿ ಬರೆದಿದ್ದಾರೆ. ಅಸುರರು ಮತ್ತು ದೇವತೆಗಳ ಯುದ್ಧವಾಯಿತು, ಆಗ ದೇವತೆಗಳ ರಾಜ್ಯ ಸ್ಥಾಪನೆ ಆಯಿತೆಂದು. ಇದಂತೂ ತಂದೆ ತಿಳಿಸುತ್ತಾರೆ. ತಾವು ಮೊದಲು ಅಸುರರಾಗಿದ್ದೀರಿ, ತಂದೆಯೇ ಬಂದು ಬ್ರಾಹ್ಮಣರನ್ನಾಗಿ ಮಾಡಿ ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡುವ ಯುಕ್ತಿಯನ್ನು ತಿಳಿಸಿದ್ದಾರೆ. ಬಾಕಿ ಅಸುರರು ಮತ್ತು ದೇವತೆಗಳ ಯುದ್ಧದ ಮಾತಂತೂ ಇಲ್ಲ. ದೇವತೆಗಳಿಗಾಗಿ ಹೇಳಲಾಗುವುದು ಅಹಿಂಸಾ ಪರಮೋ ಧರ್ಮ. ದೇವತೆಗಳು ಎಂದಿಗೂ ಯುದ್ಧ ಮಾಡುವುದಿಲ್ಲ, ಹಿಂಸೆಯ ಮಾತೇ ಇಲ್ಲ. ಸತ್ಯಯುಗದಲ್ಲಿ ದೈವಿ ರಾಜ್ಯದಲ್ಲಿ ಯುದ್ಧ ಎಲ್ಲಿಂದ ಬಂದಿತ್ತು? ಸತ್ಯಯುಗದ ದೇವತೆಗಳು ಇಲ್ಲಿ ಬಂದು ಅಸುರರ ಜೊತೆ ಯುದ್ಧ ಮಾಡುತ್ತಾರೆ. ಅಸುರರು ಅಲ್ಲಿ ದೇವತೆಗಳ ಬಳಿ ಹೋಗಿ ಯುದ್ಧ ಮಾಡುತ್ತಾರೆಯೇ? ಆ ರೀತಿಯಾಗಲು ಸಾಧ್ಯವಿಲ್ಲ. ಇದಾಗಿದೆ ಹಳೆಯ ಪ್ರಪಂಚ, ಅದಾಗಿದೆ ಹೊಸ ಪ್ರಪಂಚ. ಮತ್ತೆ ಯುದ್ಧ ಹೇಗಾಗತ್ತೆ? ಭಕ್ತಿ ಮಾರ್ಗದಲ್ಲಂತೂ ಮನುಷ್ಯರು ಏನೆಲ್ಲ ಕೇಳುತ್ತಾರೆ ಅದನ್ನು ಸತ್ಯ ಸತ್ಯ ಎಂದು ಹೇಳುತ್ತಾ ಬಂದಿದ್ದಾರೆ. ಯಾರ ಬುದ್ಧಿಯೂ ನಡೆಯುವುದೇ ಇಲ್ಲ. ಬಿಲ್ಕುಲ್ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಕಲಿಯುಗದಲ್ಲಿ ಕಲ್ಲು ಬುದ್ಧಿ ಉಳ್ಳವರು, ಸತ್ಯಯುಗದಲ್ಲಿ ಪಾರಸ ಬುದ್ಧಿ ಉಳ್ಳವರಾಗಿರುತ್ತಾರೆ. ರಾಜ್ಯವೇ ಪಾರಸನಾಥನ ರಾಜ್ಯ, ಇಲ್ಲಂತೂ ರಾಜ್ಯವೇ ಇಲ್ಲ. ದ್ವಾಪರದ ರಾಜರೂ ಸಹ ಅಪವಿತ್ರರಾಗಿದ್ದರು. ರತ್ನ ಜಡಿತ ಕಿರೀಟವಿತ್ತು, ಲೈಟಿನ ಕಿರೀಟ, ಪವಿತ್ರತೆಯ ಪ್ರಕಾಶದ ಕಿರೀಟ ಇರಲಿಲ್ಲ. ಅಲ್ಲಿ ಎಲ್ಲರೂ ಪವಿತ್ರವಾಗಿದ್ದರು ಸತ್ಯಯುಗದಲ್ಲಿ. ಇದರ ಅರ್ಥ ಈ ರೀತಿಯಲ್ಲ.
ಪ್ರಕಾಶದ ಕಿರೀಟ ಮೇಲೆ ನಿಂತು ಬಿಟ್ಟಿದೆ ಅಂತ ಅಲ್ಲ. ಚಿತ್ರಗಳಲ್ಲಿ ಪವಿತ್ರತೆಯ ಗುರುತಿಗಾಗಿ ಪ್ರಕಾಶತೆಯನ್ನು ತೋರಿಸುತ್ತಾರೆ. ಈ ಸಮಯದಲ್ಲಿ ತಾವು ಸಹ ಪವಿತ್ರರಾಗುತ್ತಿದ್ದೀರಾ? ನಿಮ್ಮ ಪ್ರಕಾಶ ಎಲ್ಲಿದೆ? ಇದಂತೂ ನೀವು ತಿಳಿದುಕೊಂಡಿದ್ದೀರಾ. ತಂದೆಯ ಜೊತೆ ಯೋಗವನ್ನು ಜೋಡಿಸಿ ಪವಿತ್ರರಾಗುತ್ತಿದ್ದೇವೆ. ಅಲ್ಲಿ ವಿಕಾರದ ಮಾತೇ ಇರುವುದಿಲ್ಲ. ವಿಕಾರಿ ಈ ರಾವಣನ ರಾಜ್ಯ ಸಮಾಪ್ತಿಯಾಗುವುದು. ಇಲ್ಲಿ ರಾವಣನನ್ನು ತೋರಿಸುತ್ತಾರೆ. ಇದರಿಂದ ಸಿದ್ಧ ಮಾಡಲಿಕ್ಕೋಸ್ಕರ ಈಗ ರಾವಣನ ರಾಜ್ಯ ಇದೆ ಎಂದು. ರಾವಣನ ಗೊಂಬೆ ಮಾಡಿ ಪ್ರತಿ ವರ್ಷ ಸುಡುತ್ತಾರೆ. ಆದರೆ ರಾವಣ ಅಂತೂ ಸುಡುವುದಿಲ್ಲ. ನೀವು ರಾವಣನ ಮೇಲೆ ವಿಜಯವನ್ನ ಪಡೆದುಕೊಳ್ಳುತ್ತೀರಾ. ಅನಂತರ ರಾವಣ ಇರುವುದೇ ಇಲ್ಲ ಸತ್ಯಯುಗ ತ್ರೇತಾಯುಗದಲ್ಲಿ. ತಾವಾಗಿದ್ದೀರಾ ಅಹಿಂಸಕರು. ತಮ್ಮ ವಿಜಯ ಯೋಗ ಬಲದಿಂದ ಆಗುವುದು. ನೆನಪಿನ ಯಾತ್ರೆಯಿಂದ ತಮ್ಮ ಜನ್ಮ ಜನ್ಮಾಂತರದ ಎಲ್ಲ ಪಾಪಗಳು ವಿಕರ್ಮಗಳು ವಿನಾಶವಾಗುತ್ತವೆ. ಜನ್ಮ ಜನ್ಮಾಂತರ ಅಂದರೆ ಅರ್ಥ ಎಂದಿನಿಂದ, ವಿಕರ್ಮಗಳು ಎಂದಿನಿಂದ ಶುರುವಾಯಿತು? ಮೊಟ್ಟ ಮೊದಲು ತಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರೇ ಬರುತ್ತೀರಾ. ಸೂರ್ಯವಂಶಿ ಮತ್ತು ಚಂದ್ರವಂಶದಲ್ಲಿ ಎರಡು ಕಲೆಗಳು ಕಡಿಮೆಯಾಗುವುದು. ಅನಂತರ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತವೆ. ಈಗ ಮೂಲ ಮಾತಾಗಿದೆ ತಂದೆಯನ್ನು ನೆನಪು ಮಾಡಿ ಸತೋಪ್ರಧಾನರಾಗುವುದು. ಯಾರು ಕಲ್ಪದ ಮೊದಲು ಸತೋಪ್ರಧಾನರಾಗಿದ್ದರೋ ಅವರೇ ಆಗುತ್ತಾರೆ, ಬರುತ್ತಾ ಇರುತ್ತಾರೆ. ನಂಬರ್ ವಾರಂತೂ ಇದ್ದೇ ಇರುತ್ತಾರೆ. ಅನಂತರ ಡ್ರಾಮಾನುಸಾರವಾಗಿ ಯಾವಾಗ ಬರ್ತಾರೆ ಅದು ಸಹ ನಂಬರ್ ವಾರಾಗಿ ಬಂದು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಡ್ರಾಮಾ ಎಷ್ಟು ವಿಚಿತ್ರವಾಗಿ ತಯಾರಾಗಿದೆ. ಇದನ್ನು ತಿಳಿದುಕೊಳ್ಳುವಂತಹವರೇ ತಿಳಿದುಕೊಳ್ಳುತ್ತಾರೆ. ಹೇಗೆ ತಾವು ಕೆಳಗೆ ಇಳಿಯುತ್ತೀರಾ, ಅನಂತರ ಈಗ ಹತ್ತುತ್ತಿದ್ದೀರಾ, ನಂಬರ್ ವಾರ್ ಪಾಸ್ ಆಗುತ್ತೀರಾ, ಮತ್ತು ನಂಬರ್ ವಾರಾಗಿ ಕೆಳಗೆ ಬರುತ್ತೀರಾ. ನಿಮ್ಮ ಮುಖ್ಯ ಗುರಿ ಉದ್ದೇಶವಾಗಿದೆ ಸತೋಪ್ರಧಾನರಾಗುವುದು. ಎಲ್ಲರೂ ಪೂರ್ತಿ ಉತ್ತೀರ್ಣರಾಗುವುದಿಲ್ಲ. 100 ಮಾರ್ಕ್ಸ್ಗಿಂತ ಮತ್ತೆ ಕಡಿಮೆ ಕಡಿಮೆ ಆಗ್ತಾ ಹೋಗ್ತಾರೆ. ಅದಕ್ಕೆ ಬಹಳ ಪುರುಷಾರ್ಥ ಮಾಡಬೇಕು. ಈ ಪುರುಷಾರ್ಥದಲ್ಲಿಯೇ ಫೇಲ್ ಆಗುತ್ತಾರೆ. ಸರ್ವಿಸ್ ಮಾಡುವುದಂತೂ ಸಹಜ. ಮ್ಯೂಸಿಯಂನಲ್ಲಿ ತಾವು ಯಾವ ರೀತಿ ತಿಳಿಸಿಕೊಡುತ್ತೀರಾ ಅದರಿಂದ ಪ್ರತಿಯೊಬ್ಬರ ವಿದ್ಯಾಭ್ಯಾಸದ ಬಗ್ಗೆ ಗೊತ್ತಾಗತ್ತೆ. ಹೆಡ್ ಟೀಚರ್ ನೋಡ್ತಾರೆ, ಇವರು ಸರಿಯಾಗಿ ತಿಳಿಸುತ್ತಿಲ್ಲವೆಂದರೆ ಸ್ವಯಂ ಹೋಗಿ ತಿಳಿಸುತ್ತಾರೆ, ಬಂದು ಸಹಯೋಗ ಕೊಡುತ್ತಾರೆ. ಒಬ್ಬರಿಬ್ಬರು ಗಾರ್ಡ್ ಇಡಲಾಗತ್ತೆ, ನೋಡ್ತಾರೆ ಇವ್ರು ಚೆನ್ನಾಗಿ ಹೇಳ್ತಾರ ಇಲ್ವಾ ಎಂದು.
ಯಾರಾದರೂ ಏನಾದರೂ ಕೇಳ್ತಾರೆ, ಆವಾಗ ತಬ್ಬಿಬ್ಬಾಗಲ್ವಾ ಅಂತ ನೋಡ್ತಾರೆ. ಇದನ್ನು ಸಹ ತಿಳ್ಕೊಳ್ತಾರೆ. ಸೆಂಟರ್ ಸರ್ವಿಸ್ಗಿಂತ ಪ್ರದರ್ಶನೀಯ ಸರ್ವಿಸು ತುಂಬ ಚೆನ್ನಾಗಾಗತ್ತೆ. ಪ್ರದರ್ಶನಿಗಿಂತ ಮ್ಯೂಸಿಯಮ್ಮಲ್ಲಿ ಇನ್ನೂ ಒಳ್ಳೆ ಸೇವೆ ಆಗತ್ತೆ. ಮ್ಯೂಸಿಯಮ್ಮಲ್ಲಿ ಶೋ ಮಾಡ್ತಾರೆ ಒಳ್ಳೆಯ ರೀತಿ, ಮತ್ತೆ ನೋಡಿ ಹೋಗ್ತಾರೆ, ಅನ್ಯರಿಗೆ ತಿಳಿಸ್ತಾ ಇರ್ತಾರೆ ಇಲ್ಲಿ ಇಷ್ಟು ಚೆನ್ನಾಗಿದೆ ಹೋಗಿ ಅಂತ ಹೇಳಿ. ಇದಂತೂ ಅಂತಿಮದವರೆಗೆ ನಡೆಯುತ್ತಾ ಇರುವುದು. ಇದು ಗಾಡ್ ಫಾದರ್ಲಿ ಯೂನಿವರ್ಸಿಟಿ ವಿಶ್ವವಿದ್ಯಾಲಯವಾಗಿದೆ. ಈ ಅಕ್ಷರ ಚೆನ್ನಾಗಿದೆ, ಗಾಡ್ ಫಾದರ್ಲಿ ವರ್ಲ್ಡ್ ಯೂನಿವರ್ಸಿಟಿ, ಈ ಅಕ್ಷರ ಚೆನ್ನಾಗಿದೆ. ಇದರಲ್ಲಿ ಮನುಷ್ಯರ ಹೆಸರಿಲ್ವೇ ಇಲ್ಲ. ಇದರ ಉದ್ಘಾಟನೆ ಯಾರು ಮಾಡೋದು? ತಂದೆ ಹೇಳುತ್ತಾರೆ, ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಉದ್ಘಾಟನೆ ಮಾಡಿಸುತ್ತೀರಾ. ದೊಡ್ಡವರ ಹೆಸರನ್ನ ಕೇಳಿ ಬಹಳಷ್ಟು ಜನ ಬರ್ತಾರೆ, ಒಬ್ಬರ ಹಿಂದೆ ಅನೇಕರು ಬರುತ್ತಾರೆ. ಆದ್ದರಿಂದ ಬಾಬಾರವರು ದೆಹಲಿಯಲ್ಲಿ ಬರೆಸಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಒಪಿನಿಯನ್ ಬರೆಸಿ ಅದನ್ನು ಪ್ರಿಂಟ್ ಮಾಡಿಸ್ಬೇಕು. ಅದು ಮನುಷ್ಯರು ನೋಡಿ ಹೇಳ್ತಾರೆ, ಇವ್ರ ಹತ್ರ ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ಏನೋ ಒಳ್ಳೆಯದಿದೆ, ಇವರೆಲ್ಲ ಹೋಗ್ತಾರಲ್ವಾ ಎಂದು. ಇದಂತೂ ಬಹಳ ಒಳ್ಳೆಯ ಒಪಿನಿಯನ್ ಕೊಡ್ತಾರೆ. ಈ ರೀತಿಯಾಗಿ ಇದು ಪ್ರಿಂಟ್ ಮಾಡಿಸೋದು ಅಂದರೆ ಯಾರು ಒಳ್ಳೆ ಒಪಿನಿಯನ್ ಕೊಡ್ತಾರೆ, ಭಾವನೆ, ಶುಭ ಭಾವನೆ ಇರುತ್ತೆ ಅವರಿಗೆ, ಸೊ ಅದನ್ನು ಪ್ರಿಂಟ್ ಮಾಡಿಸ್ಬೇಕು. ಇದರಲ್ಲಿ ಬೇರೆ ಜಾದುವಿನ ಮಾತಂತೂ ಇಲ್ಲ. ಆದ್ದರಿಂದ ಬಾಬಾ ಬರೆಯುತ್ತಿರುತ್ತಾರೆ, ಒಪಿನಿಯನ್ನ ಪುಸ್ತಕ ತಯಾರಾಗಬೇಕು, ಇಲ್ಲಿಯೂ ಸಹ ಹಂಚಬೇಕು. ಗಾಯನವೂ ಇದೆ, ಸುಳ್ಳಿನ ಕಾಯ, ಸುಳ್ಳಿನ ಮಾಯ, ಸುಳ್ಳು ಪೂರ್ತಿ ಸಂಸಾರ, ಇದರಲ್ಲಿ ಎಲ್ಲ ಬರುತ್ತದೆ. ಬಹಳಷ್ಟು ಜನ ಇದ್ದಾರೆ, ಹೇಳುತ್ತಾರೆ ಇದು ರಾವಣನ ರಾಜ್ಯ, ರಾಕ್ಷಸ ರಾಜ್ಯ ಎಂದು. ಮೊದಲಂತೂ ಇವರ ರಾಜ್ಯ ಇತ್ತು, ವಿಚಾರ ಬರಬೇಕು ಅಲ್ವಾ, ದೇವಿ ದೇವತೆಗಳ ರಾಜ್ಯ ಇತ್ತು, ಅನಂತರ ರಾವಣ ರಾಜ್ಯ ಆಗಿದೆ. ಹೇಳ್ತಾರೆ ನಾವು ಪತಿತರನ್ನ ಪಾವನ ಮಾಡಿ ಎಂದು. ಅಂದಾಗ ಪತಿತತನದಲ್ಲಿ ಎಲ್ಲವೂ ಬರುತ್ತದೆ. ಎಲ್ಲರೂ ಹೇಳುತ್ತಾರೆ ಪತಿತ ಪಾವನ ಅಂತೂ ಅವಶ್ಯವಾಗಿ ಬರ್ತಾರೆ ಅಂದಾಗ ಮನುಷ್ಯರು ಪತಿತರಾಗಿದ್ದಾರೆ. ಎಲ್ಲರೂ ಹೇಳ್ತಾರೆ ಪತಿತ ಪಾವನ, ಭಗವಂತನಿಗೆ ಹೇಳ್ತಾರೆ ಪತಿತ ಪಾವನ ಬನ್ನಿ ಅಂತ. ಅಂದರೆ ಅವಶ್ಯವಾಗಿ ಸ್ವಯಂ ಪತಿತರಾಗಿದ್ದಾರೆ, ಅದಕ್ಕೆ ತಂದೆಯನ್ನ ಕರೆಯುತ್ತಾರೆ. ತಾವು ಈ ಚಿತ್ರಗಳನ್ನು ಸಹ ರೈಟಾಗಿ ಮಾಡಿಸಿದ್ದೀರಾ, ಕರೆಕ್ಟಾಗಿ ಮಾಡಿಸಿದ್ದೀರಾ. ಪತಿತ ಪಾವನ ಪರಂಪಿತ ಪರಮಾತ್ಮನ ಈ ಎಲ್ಲ ನದಿಗಳು, ಕಾಲುವೆಗಳ, ಅಮೃತ ಸರದಲ್ಲಿಯೂ ಕೂಡ ನೀರಿನ ಕಾಲುವೆ ಹರಿಯುತ್ತೆ. ನೀರು ಪೂರ್ತಿ ಕೊಳಕಾಗಿದೆ, ಅದನ್ನು ಜನ ಅಮೃತದ ಕೊಳವೆ ಎಂದು ತಿಳ್ಕೊಳ್ತಾರೆ. ದೊಡ್ಡ ದೊಡ್ಡ ರಾಜರು ಸಹ ಅಮೃತ ಅಂತ ತಿಳ್ಕೊಂಡು ಅದನ್ನು ಸ್ವಚ್ಛ ಮಾಡಿಸ್ತಾರೆ, ಆ ನದಿಯನ್ನು ಸ್ವಚ್ಛ ಮಾಡಿಸ್ತಾರೆ. ಅದಕ್ಕೆ ಹೆಸರಿಟ್ಟಿದ್ದಾರೆ ಅಮೃತಸರ ಎಂದು. ಈಗ ಅಮೃತ ಅಂತೂ ಗಂಗಾಜಿಗೆ ಹೇಳುತ್ತಾರೆ, ನೀರು ಅಷ್ಟು ಕೊಳಕಾಗಿದೆ. ಆ ಮಾತೇ ಕೇಳಬೇಡಿ, ಎಷ್ಟು ಗಲೀಜಾಗಿದೆ ಅಂದರೆ ಆ ಮಾತೇ ಕೇಳಬೇಡಿ. ಆ ಕೊಳಕಿನ ನೀರಿಗೆ ಅಮೃತ ಅಂತ ಹೇಗೆ ಹೇಳ್ತಾರೆ? ಬಾಬರವರು ಈ ನದಿಗಳಲ್ಲಿ ಸ್ನಾನ ಮಾಡಿದ್ದಾರೆ. ಯಾವ ಬಾಬಾ? ಬ್ರಹ್ಮ ಬಾಬಾ. ಬಹಳ ಕೊಳಕು ನೀರಿರುತ್ತೆ, ಮತ್ತೆ ಮಣ್ಣು ತಗೊಂಡು ಹಚ್ಕೊಳ್ತಾರೆ. ಬಾಬಾ ಅನುಭವಿ ಇದ್ದಾರಲ್ವ, ಶರೀರವೂ ಸಹ ಹಳೆಯ ಅನುಭವಿ ಶರೀರವನ್ನು ಪಡೆದಿದ್ದಾರೆ. ಹೇಗೆ ಅನುಭವಿ, ಈ ಬ್ರಹ್ಮ ಬಾಬರವರಷ್ಟು ಅನುಭವಿ ಯಾರೂ ಇಲ್ಲ. ದೊಡ್ಡ ದೊಡ್ಡ ವಯಸ್ರಾಯಿ ರಾಜರು ಎಲ್ಲರ ಜೊತೆ ಬಾಬರವರ ಸಂಭಾಷಣೆ ನಡೀತಾ ಇತ್ತು, ಅವರೆಲ್ಲರ ಜೊತೆ ಸಂಪರ್ಕ ಆಗ್ತಾ ಇತ್ತು, ಅನುಭವ ಇದೆ. ಬಾಲ್ಯತನದಲ್ಲಿ ಬ್ರಹ್ಮ ಬಾಬರವರು ಜೋಳ ಅದೆಲ್ಲ ವ್ಯಾಪಾರ ಮಾಡುತ್ತಾ ಇದ್ರು. 4 ಆಣೆ 6 ಆಣೆ ಸಂಪಾದನೆ ಮಾಡಿದ್ರು ಅಂದರೆ ಖುಷಿ ಆಗ್ಬಿಡ್ತಿದ್ರು ಬಾಲ್ಯತನದಲ್ಲಿ. ಈಗಂತೂ ನೋಡಿ ಎಲ್ಲಿ ಹೋದ್ರು ಬಾಬರವರು, ಹಳ್ಳಿಯಲ್ಲಿ ಇದ್ದಂತಹವರು ಏನಾಗ್ಬಿಟ್ರು, ನಂತರ ವಜ್ರ ವ್ಯಾಪಾರಿ ಆಗ್ಬಿಟ್ರಲ್ಲ ಬಾಬರವರು. ಬಾಬರವರು ಹೇಳ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಬರ್ತೇನೆ. ಇವರು ಸಹ ತಮ್ಮ ಜನ್ಮಗಳನ್ನು ತಿಳಿದುಕೊಂಡಿರಲಿಲ್ಲ. ಹೇಗೆ 84 ಜನ್ಮಗಳನ್ನು ಪಡ್ಕೊಂಡು ಅಂತಿಮದಲ್ಲಿ ಹಳ್ಳಿಯವರಾಗ್ಬಿಟ್ರು. ತಂದೆಯ ಕುಳಿತು ತಿಳಿಸ್ಕೊಡ್ತಾರೆ. ಚರಿತ್ರೆ ಶ್ರೀಕೃಷ್ಣಂದು ಅಲ್ಲ, ಕಂಸಂದು ಅಲ್ಲ. ಹೇಳ್ತಾರಲ್ವ, ಶ್ರೀಕೃಷ್ಣ ಮೊಡಕೆಯನ್ನು ಒಡೆದ್ರು, ಅದೆಲ್ಲ ಶ್ರೀಕೃಷ್ಣನ ಚರಿತ್ರೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ತಂದೆ ನೋಡಿ ಎಷ್ಟು ಸಿಂಪಲ್ ಆಗಿ ತಿಳಿಸ್ಕೊಡ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ಎದ್ದೇಳುತ್ತಾ ಕುಳಿತುಕೊಳ್ಳುತ್ತಾ ತಾವು ಕೇವಲ ನಾನು ತಂದೆಯನ್ನ ನೆನಪು ಮಾಡಿ. ನಾನು ಶ್ರೇಷ್ಠಾತಿ ಶ್ರೇಷ್ಠ, ಎಲ್ಲ ಆತ್ಮಗಳಿಗೆ ತಂದೆಯಾಗಿದ್ದೇನೆ. ತಮಗೆ ಗೊತ್ತಿದೆ ನಾವೆಲ್ಲರೂ ಸಹೋದರರಾಗಿದ್ದೇವೆ, ಅವರು ತಂದೆಯಾಗಿದ್ದಾರೆ. ನಾವೆಲ್ಲ ಸಹೋದರರಿಗೆ ಒಬ್ಬ ತಂದೆ ಇದ್ದಾರೆ, ಆ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಅವರಂತೂ ಏ ಭಗವಂತ, ಏ ಈಶ್ವರ ಎಂದು ಹೇಳುತ್ತಾರೆ, ಆದರೆ ಏನನ್ನೂ ಸಹ ತಿಳಿದುಕೊಂಡಿಲ್ಲ. ತಂದೆ ಈಗ ಪರಿಚಯವನ್ನು ಕೊಟ್ಟಿದ್ದಾರೆ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಇದಕ್ಕೆ ಗೀತೆಯ ಯುಗ ಎಂದು ಹೇಳಲಾಗುವುದು. ಏಕೆಂದರೆ ತಂದೆ ಬಂದು ಜ್ಞಾನವನ್ನು ಹೇಳುತ್ತಾರೆ, ಇದರಿಂದ ಶ್ರೇಷ್ಠರಾಗುತ್ತೀರಾ. ಆತ್ಮವೇ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯಿಸುತ್ತದೆ. ತಂದೆಗೆ ದಿವ್ಯ ಅಲೌಕಿಕ ಕರ್ತವ್ಯ ಸಿಕ್ಕಿದೆ ಅಂದಾಗ ಶರೀರದ ಆಧಾರವನ್ನು ಪಡೆದುಕೊಳ್ಳುತ್ತಾರೆ. ಅರ್ಧ ಕಲ್ಪ ಮನುಷ್ಯರು ದುಃಖಿಗಳಾಗುತ್ತಾರೆ. ಅನಂತರ ತಂದೆಯನ್ನು ಕರೆಯುತ್ತಾರೆ. ತಂದೆ ಕಲ್ಪದಲ್ಲಿ ಒಮ್ಮೆ ಮಾತ್ರ ಬರುತ್ತಾರೆ. ತಾವು ಬಾರಿ ಬಾರಿಗೂ ಪಾತ್ರವನ್ನು ಅಭಿನಯಿಸುತ್ತೀರಾ. ಆದಿ ಸನಾತನ ದೇವಿ ದೇವತಾ ಧರ್ಮದ ತಳಪಾಯವೇ ಇಲ್ಲ, ಬಾಕಿ ಕೇವಲ ಚಿತ್ರಗಳಿವೆ ಅಷ್ಟೇನೆ. ತಂದೆ ಹೇಳುತ್ತಾರೆ, ತಾವು ಈ ಲಕ್ಷ್ಮೀನಾರಾಯಣರ ಸಮಾನ ಆಗಬೇಕು.
ಮುಖ್ಯ ಗುರಿ ಉದ್ದೇಶ ಅಂತೂ ಸನ್ಮುಖದಲ್ಲಿ ಇದೆ. ಇದಾಗಿದೆ ಆದಿ ಸನಾತನ ದೇವಿ ದೇವತಾ ಧರ್ಮ. ಬಾಕಿ ಹಿಂದೂ ಧರ್ಮವಂತೂ ಯಾವುದು ಧರ್ಮ ಇಲ್ಲ. ಹಿಂದೂಗಳಂತೂ ಹಿಂದೂಸ್ಥಾನದ ಹೆಸರನ್ನ ಇಟ್ಕೊಂಡಿದ್ದಾರೆ. ಹೇಗೆ ಸನ್ಯಾಸಿಗಳು ಬ್ರಹ್ಮತತ್ವ, ಪರಮಧಾಮದಲ್ಲಿ ಇರುವಂತಹ ಸ್ಥಾನವನ್ನೇ ಭಗವಂತ ಎಂದು ಹೇಳುತ್ತಾರೆ. ಹಾಗೆ ಇವರು ಇರುವಂತಹ ಸ್ಥಾನವನ್ನೇ ತಮ್ಮ ಧರ್ಮ ಎಂದು ಹೇಳುತ್ತಾರೆ. ಆದಿ ಸನಾತನ ಯಾವುದು ಹಿಂದೂ ಧರ್ಮ ಅಲ್ಲ. ಹಿಂದೂಗಳಂತೂ ದೇವತೆಗಳ ಮುಂದೆ ಹೋಗಿ ನಮನ ಮಾಡುತ್ತಾರೆ, ಮಹಿಮೆ ಗಾಯನ ಮಾಡುತ್ತಾರೆ. ಯಾರು ದೇವತೆಗಳಾಗಿದ್ದರೂ ಅವರೇ ಹಿಂದೂಗಳಾಗಿದ್ದಾರೆ. ಧರ್ಮ ಭ್ರಷ್ಟ, ಕರ್ಮ ಭ್ರಷ್ಟವಾಗಿದ್ದಾರೆ. ಈಗ ಎಲ್ಲ ಧರ್ಮಗಳು ಕಾಯಂ ಇದೆ, ಆದರೆ ಈ ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗಿದೆ. ತಾವೇ ಪೂಜ್ಯರು, ತಾವೇ ಪೂಜಾರಿಗಳಾಗಿ ದೇವತೆಗಳ ಮುಂದೆ ಹೋಗಿ ಪೂಜೆ ಮಾಡುತ್ತಾರೆ. ಎಷ್ಟು ತಿಳಿಸಬೇಕಾಗತ್ತೆ? ಶ್ರೀಕೃಷ್ಣನಿಗೋಸ್ಕರ ಎಷ್ಟು ತಿಳಿಸುತ್ತಾರೆ. ಕೃಷ್ಣ ಸ್ವರ್ಗದ ಮೊದಲ ರಾಜಕುಮಾರ ಅಂದಾಗ 84 ಜನ್ಮಗಳು ಸಹ ಅವರಿಂದಲೇ ಪ್ರಾರಂಭವಾಗುವುದು. ತಂದೆ ಹೇಳುತ್ತಾರೆ, ಅನೇಕ ಜನ್ಮಗಳ ಅಂತಿಮದಲ್ಲಿ, ಅಂತಿಮ ಜನ್ಮದಲ್ಲಿಯೂ ಕೂಡ ಅಂತಿಮದಲ್ಲಿ ನಾನು ಪ್ರವೇಶ ಮಾಡುತ್ತೇನೆ ಅಂದಾಗ ಅವಶ್ಯವಾಗಿ ಲೆಕ್ಕಾಚಾರ ತಿಳಿಸಲಾಗತ್ತೆ ಅಲ್ವಾ? ಈ ಲಕ್ಷ್ಮೀನಾರಾಯಣರೇ ನಂಬರ್ 1ನಲ್ಲಿ ಬರುತ್ತಾರೆ. ಯಾರು ಮೊದಲಿದ್ದರೂ ಅವರೇ ಲಾಸ್ಟಲ್ಲಿ ಬರುತ್ತಾರೆ. ಕೇವಲ ಒಬ್ಬ ಶ್ರೀಕೃಷ್ಣನ ಮಾತಿಲ್ಲ ಅಲ್ವಾ? ವಿಷ್ಣು ವಂಶಾವಳಿಯರಾಗಿದ್ದೀರಿ ತಾವು ಸಹ. ಈ ಮಾತುಗಳನ್ನು ತಾವು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತೀರಾ, ನಂತರ ಮರೆಯಬಾರದು. ಈಗ ಮ್ಯೂಸಿಯಂ ಅಂತೂ ತೆರೆಯುತ್ತಿರುತ್ತೀರಾ, ಬಹಳ ಓಪನ್ ಆಗತ್ತೆ, ಬಹಳಷ್ಟು ಜನ ಬರುತ್ತಾರೆ. ಹೇಗೆ ಮಂದಿರಗಳಲ್ಲಿ ಹೋಗಿ ತಲೆ ಬಾಗುತ್ತಾರೆ, ನಿಮ್ಮ ಬಳಿಯೂ ಸಹ ಬಂದು ನೋಡುತ್ತಾರೆ. ಲಕ್ಷ್ಮೀನಾರಾಯಣರ ಚಿತ್ರ ಇದೆ ಅಂದರೆ ಭಕ್ತರು ಅವರ ಮುಂದೆ ಹಣ ಇಡುತ್ತಾರೆ. ತಾವು ಹೇಳುತ್ತೀರಾ, ಇಲ್ಲಂತೂ ತಿಳಿದುಕೊಳ್ಳುವ ಮಾತಾಗಿದೆ, ಹಣ ಇಡುವ ಮಾತಿಲ್ಲ. ಈಗ ತಾವು ಶಿವನ ಮಂದಿರದಲ್ಲಿ ಹೋಗ್ತೀರಾ ಅಂದಾಗ ಹಣ ಇಡ್ತೀರಾ ಏನು? ನೀವು ಹೋಗ್ತೀರಾ ತಿಳಿಸುವಂತಹ ಲಕ್ಷ್ಯದಿಂದ. ಮಂದಿರಗಳಲ್ಲಿ ಹೋದ್ರೂ ಕೂಡ ಜ್ಞಾನ ತಿಳಿಸುವ ಉದ್ದೇಶದಿಂದ ಹೋಗ್ತೀರಾ. ಯಾಕೆಂದರೆ ತಾವು ಇವರೆಲ್ಲರ ಜೀವನ ಚರಿತ್ರೆಯನ್ನು ತಿಳಿದುಕೊಂಡಿದ್ದೀರಾ. ಮಂದಿರಗಳಂತೂ ಬಹಳಷ್ಟು ಇವೆ, ಮುಖ್ಯವಾಗಿರುವಂಥದ್ದು ಶಿವನ ಮಂದಿರ. ಅಲ್ಲಿ ಅನ್ಯರ ಮೂರ್ತಿಗಳು ಯಾಕೆ ಇಡುತ್ತಾರೆ? ಎಲ್ಲರ ಮುಂದೆ ಹೋಗಿ ಮನುಷ್ಯರು ಹಣ ಇಡುತ್ತಾರೆ, ಮತ್ತೆ ಸಂಪಾದನೆ ಆಗತ್ತೆ. ಮತ್ತೆ ಅವರು ಶಿವನ ಮಂದಿರಕ್ಕೆ ಹೇಳುತ್ತಾರೆ, ಶಿವ ಪರಿವಾರದ ಮಂದಿರ ಅಂತ ಹೇಳುತ್ತಾರೆ. ಶಿವ ತಂದೆ ಈ ಪರಿವಾರವನ್ನು ಸ್ಥಾಪನೆ ಮಾಡಿದ್ದರೆಂದು. ಸತ್ಯ ಸತ್ಯ ಪರಿವಾರವಂತೂ ನಿಮ್ಮದು, ಬ್ರಾಹ್ಮಣರ ಪರಿವಾರವಾಗಿದೆ. ಶಿವ ತಂದೆಯ ಪರಿವಾರವಂತೂ ಸಾಲಿಗ್ರಾಮಗಳು. ನಂತರ ನಾವು ಸಹೋದರ ಸಹೋದರಿಯರ ಪರಿವಾರವಾಗುವುದು. ಮೊದಲು ಸಹೋದರರಿದ್ದೆವು, ಅನಂತರ ತಂದೆ ಬರ್ತಾರೆ, ಸಹೋದರ ಸಹೋದರಿಯರಾಗುತ್ತೇವೆ. ಅನಂತರ ತಾವು ಸತ್ಯಯುಗದಲ್ಲಿ ಬರುತ್ತೀರಾ. ಅಲ್ಲಿ ಪರಿವಾರ ಇರುತ್ತೆ, ನಂತರ ದೊಡ್ಡದಾಗ್ತಾ ಹೋಗುತ್ತೆ. ಅಲ್ಲಿಯೂ ಕೂಡ ವಿವಾಹವಾಯಿತೆಂದರೆ ಪರಿವಾರ ಮತ್ತಷ್ಟು ವೃದ್ಧಿಯಾಗುವುದು. ಮನೆ ಅಂದರೆ ಅರ್ಥ ಶಾಂತಿಧಾಮದಲ್ಲಿರುತ್ತೀರಾ, ಆಗ ನಾವು ಸಹೋದರರಾಗಿರುತ್ತೇವೆ. ಒಬ್ಬ ತಂದೆ ಮತ್ತು ಸಹೋದರರು. ಇಲ್ಲಿ ಪ್ರಜಾಪಿತ ಬ್ರಹ್ಮರವರ ಸಂತಾನರು ಸಹೋದರ ಸಹೋದರಿ ಆಗಿದ್ದೇವೆ. ಬೇರೆ ಯಾವುದೇ ಸಂಬಂಧ ಇಲ್ಲಿ ಇಲ್ಲ. ರಾವಣ ರಾಜ್ಯದಲ್ಲಿ ಬಹಳ ವೃದ್ಧಿ ಆಗುತ್ತಾ ಇರುವುದು. ತಂದೆ ಎಲ್ಲ ರಹಸ್ಯವನ್ನು ತಿಳಿಸುತ್ತಾರೆ. ಮತ್ತೆಯೂ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಂದೆಯನ್ನು ನೆನಪು ಮಾಡಿ, ಆಗ ಜನ್ಮ ಜನ್ಮಾಂತರದ ಪಾಪದ ಹೊರೆ ಇಳಿದು ಹೋಗುವುದು ಅಥವಾ ಬಿಟ್ಟು ಹೋಗುವುದು. ವಿದ್ಯಾಭ್ಯಾಸದಿಂದ ಪಾಪಗಳು ಭಸ್ಮವಾಗುವುದಿಲ್ಲ. ತಂದೆಯ ನೆನಪು ಮುಖ್ಯವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಪೂರ್ಣ ಅಂಕಗಳಿಂದ ಪಾಸ್ ಆಗಲು ತಮ್ಮ ಬುದ್ಧಿಯನ್ನು ಸತೋಪ್ರಧಾನ ಪಾರಸ ಮಾಡಿಕೊಳ್ಳಬೇಕು. ಮಂದ ಬುದ್ಧಿ ಉಳ್ಳವರಿಂದ ಸೂಕ್ಷ್ಮ ಬುದ್ಧಿ ಉಳ್ಳವರಾಗಿ ಡ್ರಾಮಾದ ವಿಚಿತ್ರ ರಹಸ್ಯವನ್ನು ತಿಳಿದುಕೊಳ್ಳಬೇಕು. ಎರಡನೇದು, ಈಗ ತಂದೆಯ ಸಮಾನ ದಿವ್ಯ ಮತ್ತು ಅಲೌಕಿಕ ಕರ್ಮ ಮಾಡಬೇಕು. ಡಬಲ್ ಅಹಿಂಸಕರಾಗಿ ಯೋಗ ಬಲದಿಂದ ತಮ್ಮ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳಬೇಕು. ವರದಾನ, ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ ಮೂಲಕ ಆಶೀರ್ವಾದಗಳ ಅನುಭವ ಮಾಡುವಂತಹ ಕರ್ಮಯೋಗಿ ಆಗಿರಿ. ವರದಾನದ ವಿಶ್ಲೇಷಣೆ, ಕರ್ಮಯೋಗಿ ಅಂದರೆ ಅರ್ಥ ಪ್ರತಿ ಕರ್ಮ ಯೋಗಯುಕ್ತವಾಗಿರಬೇಕು. ಕರ್ಮಯೋಗಿ ಆತ್ಮ ಸದಾ ಕರ್ಮ ಮತ್ತು ಯೋಗದ ಜೊತೆಯಲ್ಲಿ ಅಂದರೆ ಅರ್ಥ ಬ್ಯಾಲೆನ್ಸ್ ಇಟ್ಕೊಳ್ಳುವಂಥವರಾಗಿರ್ತಾರೆ. ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ ಇರುವುದರಿಂದ ಪ್ರತಿ ಕರ್ಮದಲ್ಲಿ ತಂದೆಯ ಮೂಲಕ ಆಶೀರ್ವಾದಗಳು ಸಿಗುತ್ತವೆ. ಆದರೆ ಯಾರ ಸಂಬಂಧ ಸಂಪರ್ಕದಲ್ಲಿ ಬರುತ್ತೀರಾ ಅವರಿಂದಲೂ ಆಶೀರ್ವಾದ ಸಿಗುತ್ತೆ. ಕೆಲವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಅಂದರೆ ಹೃದಯದಿಂದ ಅವ್ರ ಪ್ರತಿಯಾಗಿ ಆಶೀರ್ವಾದ ಬರುತ್ತೆ ಅಲ್ವಾ? ಇದು ತುಂಬ ಒಳ್ಳೆ ಕೆಲಸ ಮಾಡಿದ್ರು, ಇವರು ತುಂಬ ಒಳ್ಳೆಯವರೆಂದು ಬಹಳ ಒಳ್ಳೆಯವರು ಅಂತ ಹೇಳುವುದೇ ಅಥವಾ ಒಪ್ಪಿಕೊಳ್ಳುವುದೇ ಆಶೀರ್ವಾದವಾಗಿದೆ. ಸ್ಲೋಗನ್, ಸೆಕೆಂಡಿನಲ್ಲಿ ಸಂಕಲ್ಪಗಳನ್ನು ಸ್ಟಾಪ್ ಮಾಡುವ ಅಭ್ಯಾಸವೇ ಕರ್ಮಾತೀತ ಅವಸ್ಥೆಯನ್ನು ಸಮೀಪ ತರುತ್ತದೆ. ಓಂ ಶಾಂತಿ.